ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಇವತ್ತಿನ ವಿಡಿಯೋ ಶುಕ್ರವಾರದ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಒಳ್ಳೆ ಹಳ್ಳಿ ಸ್ಟೈಲಲ್ಲಿ ಬಸ್ಸಾರನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ 5 ಗಂಟೆಗೆ ನಾನು ಎದ್ದೊಳಿದೆ. ಎದ್ದು ನನ್ನ ಮಗನಿಗೆ ಟಿಫನ್ನನ್ನು ರೆಡಿ ಮಾಡಿ, ಟಿಫನ್ ಏನು ಮಾಡಿದೆ ಅಂದರೆ ಸಿಂಪಲಾಗಿ ಮಾಡಿದೆ. ಸೊ ಅದಕ್ಕೋಸ್ಕರ ನಾನು ರೊಟೀನ್ ಆಗಿರುತ್ತೆ ಅಂತ ಆಲ್ರೆಡಿ ಅದನ್ನು ಆ ಟಿಫನನ್ನು ನಾನು ಮಾಡಿ ತೋರಿಸಿದ್ದೆ ವೀಡಿಯೋದಲ್ಲಿ. ಅದಕ್ಕೋಸ್ಕರ ನಾನು ಈ ಶುಕ್ರವಾರ ಈ ವ್ಲಾಗಲ್ಲಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಪೂಜೆಯನ್ನು ಮುಗಿಸಿ ಮನೆ ಮುಂದೆ ರಂಗೋಲಿಯನ್ನು ಹಾಕ್ಕೊಂಡಿದ್ದೆ. ಸಿಂಪಲಾಗಿ ಈ ರೀತಿ ಡಿಸೈನನ್ನು ಹಾಕ್ಕೊಂಡಿದ್ದೆ. ನನಗೆ ರಂಗೋಲಿ ಡಿಸೈನ್ಸನ್ನು ಬಿಡಿಸೋದು ಮನೆ ಮುಂದೆ ಅಂದರೆ ತುಂಬ ಇಷ್ಟ. ಹಾಗೆ ಹಿಂದಿನ ದಿನವೇ ನಾನು ಮಲ್ಲಿಗೆ ಹೂವನ್ನು ಕಿತ್ಕೊಂಡಿದ್ದೆ. ನಾನು ಮದುವೆ ಆದ ಟೈಮಲ್ಲಿ, ಅಂದರೆ ಒಂದು 3 ಮಂತ್ಸ್ ಇರಬೇಕಾದ್ರೆ ಮದುವೆ ಆಗಿ ಆ ಟೈಮಲ್ಲಿ ಈ ಗಿಡನ ಹಾಕಿದ್ದು. ಈಗ ಅದು ತುಂಬ ದೊಡ್ಡದಾಗಿ ಬೆಳೆದಿದೆ. ಸೊ ನೋಡ್ತಿರ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ಇದನ್ನು ಕಿತ್ಕೋಬೇಕು ಅಂದರೆ ನಾನು 2 ಕ್ರೇಟ್ಗಳನ್ನು ಹಾಕಿ ಮೇಲೆ ಹತ್ತಿ ಕಿತ್ಕೋಬೇಕು, ಅಷ್ಟು ದೊಡ್ಡದಾಗಿದೆ. ಸುಮಾರು ಒಂದು ಅರ್ಧ kg ಮೇಲೆ ಅಷ್ಟೇ ಹೂವು ಸಿಗುತ್ತೆ. ನನಗೆ ಮಲ್ಲಿಗೆ ಹೂವು ಬಹಳ ಇಷ್ಟ ಅಂತ ಹೇಳಿ ನಾನು ಈ ಗಿಡನ ಹಾಕ್ಕೊಂಡಿದ್ದು. ಹಾಗೆ ಕನಕಾಂಬರ, ಇದರ ಜೊತೆಗೆ ಕಾಕಡ ಕನಕಾಂಬರ ಗಿಡಗಳನ್ನು ಸಹ ಹಾಕ್ಕೊಂಡಿದ್ದೀನಿ. ಮಲ್ಲಿಗೆ ಗಿಡಕ್ಕೆ ಕನಕಾಂಬರ ಕಾಂಬಿನೇಷನ್ನು ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಅದು ಸಹ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಸೊ ಈ ಹೂವನ್ನು ಹಿಂದಿನ ದಿನವೇ ಅಂದರೆ ಶುಕ್ರವಾರದ ಹಿಂದಿನ ದಿನ ಗುರುವಾರನೇ ಕಿತ್ತು ನೈಟ್ ಕಟ್ಟಿಟ್ಟಿದ್ದೆ ನಾನು. ಆ್ಯಂಡ್ ನೀವು ವೀಡಿಯೋದಲ್ಲಿ ನೋಡ್ಬೋದು, ನಾನು ತೋರಿಸಿದ್ದೀನಿ ಎಷ್ಟು ಹೂವು ಸಿಕ್ಕಿದೆ ಅಂತ. ಇದು ಒನ್ ಟೈಮ್ಗೆ ಒಂದು ದಿನಕ್ಕೆ ಸಿಗುವಂಥದ್ದು. ಕನಕಾಂಬರ ಒಂದು ಬೌಲಷ್ಟು ಸಿಕ್ತು, ಮಲ್ಲಿಗೆ ಒಂದು ಅರ್ಧ kg ಅಷ್ಟೇ ಸಿಕ್ಕಿದೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇಷ್ಟು ಹೂವನ್ನು ಸಹ ನಾನು ನೈಟು ಎಲ್ಲ ಕೆಲಸ ಮಾಡಿ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸಿ, ಅವ್ರಿಗೆ ಊಟ ತಿನ್ನಿಸಿ, ಪಾತ್ರೆಗಳೆಲ್ಲ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಹೂ ಕಟ್ಟೋದಕ್ಕೂ ಕುತ್ಕೋತೀನಿ. ಸೊ ನೋಡ್ತಿರ್ಬೋದು ನೀವು, ಆಲ್ಮೋಸ್ಟ್ ಒಂದು 10 ಮೊಳದಷ್ಟು ಹೂವನ್ನೇ ಕಟ್ಟಿದ್ದೆ ನಾನು. ಹಾಗೆ ಇದೊಂದು 10 ಮೊಳದಷ್ಟು ಹೂವು ಕಟ್ಟಿರ್ತೀನಿ ನಾನು. 10 ಮೊಳ ನಾನು ಸ್ವಲ್ಪ ದಿಂಡಾಗೆ ಕಟ್ಟಿದ್ದೀನಿ, ತೆಳುವಾಗಿ ಕಟ್ಟಿಲ್ಲ. ಮಾರೋ ಅಂಥವ್ರು ಇದನ್ನೊಂದು 15 ಮೊಳ ಅಷ್ಟೇ ಮಾಡ್ತಾರೆ. ಆಬ್ವಿಯಸ್ಲಿ ನಾನು ದೇವ್ರಿಗೆ ಅಂದರೆ ಕಟ್ತೀನಿ, ಆ್ಯಂಡ್ ನಾನು ಮುಡ್ಕೊಳ್ಳೋದಕ್ಕೆ ಅಂದರೆ ಮಂದವಾಗಿ ದಿಂಡನ್ನು ಕಟ್ಕೋತೀನಿ. ಆ್ಯಂಡ್ ಇಷ್ಟು ಹೂವು ನಾನು ಪೂಜೆಗೆ ಅಂತಲೇ ಬಳಸ್ತೀನಿ. ಸೊ ಫೋಟೋಸು ಜಾಸ್ತಿ ಇರೋದ್ರಿಂದ ಇಷ್ಟು ಹೂವನ್ನು ಸಹ ನಾನು ದೇವ್ರಿಗೆ ಅಂತಲೇ ಹಾಕ್ತೀನಿ. ಆ್ಯಂಡ್ ಇದು ಬೆಳಗ್ಗೆ ಪೂಜೆ ಎಲ್ಲ ಮುಗಿದಾದ ಮೇಲೆ ನನ್ನ ಮಗನ ಸ್ಕೂಲ್ ಹತ್ರ ಹೋಗಬೇಕಾಗಿರೋದ್ರಿಂದ ಬೇಗ ಬೇಗ ಅಡುಗೆ ಕೆಲಸಗಳನ್ನು ಶುರು ಮಾಡಿಕೊಂಡೆ. ಇವತ್ತು ನಾನು ಸೋರೆಕಾಯಿ ಹಾಕಿ ಒಂದು ಒಳ್ಳೆ ಬಸ್ಸಾರನ್ನು ಮಾಡ್ತಾಯಿದ್ದೀನಿ. ಹಳ್ಳಿ ಸ್ಟೈಲ್ ಬಸ್ಸಾರನ್ನು ಮಾಡ್ತಾಯಿದ್ದೀನಿ. ಸೊ ಸೋರೆಕಾಯಿನ ಕಟ್ ಮಾಡಿಕೊಂಡು ಅದರೊಳಗಡೆ ಇರೋವಂಥ ತಿರುಳೆಲ್ಲ ತೆಗೆದು ಪಕ್ಕಕ್ಕೆ ಹಾಕಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಅವರೆಕಾಳನ್ನು ಬಳಸ್ತಾ ಇದ್ದೀನಿ. ಅವರೆಕಾಳು ಒಂದು 2 ಕಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಫಸ್ಟ್ ತೊಳೆದು ಆಮೇಲೆ ಉಪ್ಪನ್ನು ಸೇರಿಸಿ ಬೇಯಷ್ಟು ನೀರನ್ನು ಹಾಕಿ ಒಂದು 2-3 ವಿಷಲ್ ಹಾಕಿಸ್ಕೊತಾ ಇದ್ದೀನಿ. ಯಾಕೆ ಅಂದರೆ ಅವರೆಕಾಳು ಸ್ವಲ್ಪ ಲೇಟಾಗಿ ಬೇಯುತ್ತೆ ಅಂತ. ಸೊ ನೋಡಿ, ಇದು ಬೆಂದಿದೆ. ಇದಕ್ಕೆ ಹಚ್ಚಿ ತೊಳೆದಿಟ್ಕೊಂಡಿರುವಂಥ ಸೋರೆಕಾಯನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಬೇಯಿಸೋದಕ್ಕೆ ಮತ್ತೆ ಇಟ್ಕೋತಾ ಇದ್ದೀನಿ. ಇದೊಂದು 2 ವಿಷಲ್ ಆದರೆ ಸಾಕು, ಸೋರೆಕಾಯಿ ಬೇಗ ಬೆಂದ್ಕೊಂಡಿರುತ್ತೆ. ಸೊ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಷಲನ್ನು ಹಾಕಿಸ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಮುದ್ದೆನ ಮಾಡ್ಕೋತಾ ಇದ್ದೀನಿ. ಸೊ ಮುದ್ದೆನೂ ಸಹ ರೆಡಿ ಮಾಡ್ಕೊತಾ ಇದ್ದೆ. ಸೈಡಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಮಸಾಲೆ ರುಬ್ಕೊಳ್ಳೋದಕ್ಕೋಸ್ಕರ. ಇದಕ್ಕೆ ಒಂದು 2 ಟೊಮೊಟೊ ಹಾಗೆ ಸ್ವಲ್ಪ ಹುಣಸೆಹಣ್ಣನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ಜೀರಿಗೆ ಪಿತ್ತ ಶಮನಕ್ಕೆ ಒಳ್ಳೆಯದು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಕಟ್ ಮಾಡಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಒಂದು 2 ದೊಡ್ಡ ಸೈಜಿನ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಇದ್ದಷ್ಟು ಬಸ್ಸಾರಿಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಇದಕ್ಕೆ ಸ್ವಲ್ಪ ಮನೆಯಲ್ಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪೌಡರನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಮೆಣಸಿನ್ಕಾಯನ್ನು ಹಾಕ್ಕೊಂಡಿಲ್ಲ ನಾನು, ಸಪ್ರೇಟಾಗಿ ಬರೀ ಕಾಳು ಪದಾರ್ಥಗಳನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು 1.5 ಸ್ಪೂನಷ್ಟು ಆಗುವಷ್ಟು, ನನ್ನ ಮನೇಲಿ ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು 1.5 ಸ್ಪೂನ್ ತೊಗೊತೀನಿ. ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡು ಹಸಿ ಕೊಬ್ಬರಿಯನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಯಾವುದೇ ಕಾರಣಕ್ಕೂ ಬಸ್ಸಾರಿಗೆ ಒಣ ಕೊಬ್ಬರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಹಸಿ ಕೊಬ್ಬರಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ಮೇಲೆ ಬೇಯಿಸಿಟ್ಕೊಂಡಿರೋ ಅಂಥ ತರಕಾರಿ ಅಂದರೆ ಬೇಳೆ ಮತ್ತು ಸೋರೆಕಾಯಿನೂ ಸಹ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಯಾವ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ನೋ ಅದೇ ಕುಕ್ಕರಲ್ಲಿ ಮಿಕ್ಸಿಗೆ ಹಾಕ್ಕೊಂಡಿರೋ ಅಂಥ ಮಸಾಲೆನ ಹಾಕ್ಕೊಂಡು ಹಾಗೆ ಜಾರ್ ತೊಳೆದಿಟ್ಕೊಂಡಿರೋವಂಥ ನೀರನ್ನು ಹಾಕ್ಕೊಂಡು ಇನ್ನಷ್ಟು ನೀರನ್ನು ಸಹ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಗಟ್ಟಿ ಇದೆ ಅಂತ ಹೇಳಿ ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅಂತ ನಾನು ನೀರನ್ನು ಸಪ್ರೇಟಾಗಿ ಹಾಕ್ಕೊಂಡಿಲ್ಲ. ಬೇಳೆಕಾಳು ಮತ್ತು ಸೋರೆಕಾಯಿ ಬೇಯಿಸಿಟ್ಕೊಂಡಿರೋವಂಥ ನೀರನ್ನೇ ಬಳಸ್ತಾ ಇದ್ದೀನಿ. ಅದೇ ಟೇಸ್ಟ್ ಚೆನ್ನಾಗಿರೋವಂಥದ್ದು. ಸೊ ತಿರುಗಿಸ್ಕೊಟ್ಟು ಅಳತೆ ನೋಡಿ ಮಂದ ಇದೆಯೋ ಅಥವಾ ಉಪ್ಪು ಖಾರ ಕರೆಕ್ಟಾಗಿದೆಯೋ ಅಂತೆಲ್ಲ ನೋಡಿಬಿಟ್ಟು ಮತ್ತೆ ಕುದಿಯೋದಕ್ಕೆ ಇಟ್ಕೋತಾ ಇದ್ದೀನಿ. ಇನ್ನೊಂದು ಸೈಡು ಬಾಣಲಿಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸಾಸಿವೆ, ಕರಿಬೇವು, ಜೀರಿಗೆ ಹಾಗೆ ಹಚ್ಚಿಟ್ಕೊಂಡಿರೋವಂಥ ಈರುಳ್ಳಿನ ಹಾಕಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಹಳ್ಳಿ ಸ್ಟೈಲಲ್ಲಿ ಬಸ್ಸಾರು ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದೆ. ಈ ಬಸ್ಸಾರಿಗೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಒಳ್ಳೆ ಫ್ಲೇವರ್ ಬರಬೇಕು ಅಂದರೆ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪನ್ನು ಒಗ್ಗರಣೆಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಸಾರು ಕುದೀತಿರಬೇಕಾದ್ರೂ ಸಹ ಕರ್ಬೇವಿನ ಸೊಪ್ಪನ್ನು, ಹಸಿ ಕರ್ಬೇವಿನ ಸೊಪ್ಪನ್ನು ಅದರಲ್ಲಿ ಹಾಕಿ ಒಳ್ಳೆ ಫ್ಲೇವರ್ ಬರುತ್ತೆ.
ನೋಡ್ತಿದ್ದೀರಲ್ಲ, ನಾನು ಬಸ್ಸಾರಿಗೆ ಬೇಯಿಸ್ಕೊಂಡಿರೋ ಅಂಥ ಅವರೆಕಾಳು ಮತ್ತು ಸೋರೆಕಾಯನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ, ಅಂದರೆ ತಿರುಗಿಸ್ಕೋತಾ ಇದ್ದೀನಿ. ಇದಕ್ಕೆ ಹಸಿ ಕೊಬ್ಬರಿ ಮತ್ತು ಒಣಮೆಣ್ಸಿನ್ಕಾಯಿ ಸಹ ಸೇರಿಸ್ಬೋದು. ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಅವೆರಡನ್ನೂ ಹಾಕಿಲ್ಲ. ಸೊ ಬಿಸಿ ಬಿಸಿ ಮುದ್ದೆ ಜೊತೆಗೆ ಹಳ್ಳಿ ಸ್ಟೈಲ್ ಬಸ್ಸಾರು ರೆಡಿ ಆಯಿತು. ನಾವು ಸಹ ಊಟ ಮಾಡಿ ಸ್ಕೂಲ್ ಹತ್ರ ಹೊರಡಬೇಕಾಗಿರೋದ್ರಿಂದ ಸೊ ಬೇಗ ಬೇಗನೆ ಮಾಡಿ ನಮ್ಮ ಮನೆಯವ್ರಿಗೂ ಸಹ ಕೊಟ್ಟು ನನ್ನ ಚಿಕ್ಕ ಮಗನಿಗೂ ಸಹ ಊಟ ತಿನ್ನಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿ ನಾವು ಎಲ್ಲ ರೆಡಿ ಆಗಿ ಹೊರಟ್ವಿ. ಯಾರಿಗೆಲ್ಲ ಈ ಹಳ್ಳಿ ಸ್ಟೈಲ್ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬೆಳಗ್ಗೆ ತರಕಾರಿ ಸ್ವಲ್ಪ ಬಂದಿತ್ತು. ನಾನು ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ಪ್ರಿಂಗ್ ಆನಿಯನ್ ಅಂದರೆ ಈರುಳ್ಳಿ ಹೂವನ್ನು ತಗೊಂಡಿದ್ದೆ. ನನ್ನ ಮಗನ ಸ್ಕೂಲ್ ಹತ್ರ ಹೊರಟ್ವಿ. ಸೊ ಇದು ಎಂಟ್ರೆನ್ಸು. ಈ ಸ್ಕೂಲ್ ಇರೋದು ಚಿಂತಾಮಣಿಯಲ್ಲಿ, ಜೈನ್ ಪಬ್ಲಿಕ್ ಸ್ಕೂಲ್ ಚಿಂತಾಮಣಿ ಅಂತ. ಸೊ ತುಂಬ ದೊಡ್ಡದಾದಂಥ ಗ್ರೌಂಡ್ ಇದು. ಇದು ಬಂದು ಕಿಂಡರ್ ಗಾರ್ಡನ್ ಸೆಕ್ಷನ್ನು, LKG ಮತ್ತು UKG ಮಕ್ಕಳಿಗೆ ಮಾತ್ರನೇ ಇಲ್ಲಿರೋವಂಥದ್ದು. ಸೊ ಫಂಕ್ಷನ್ನಾಗೆ ನಾವು ಸ್ಟಾರ್ಟಿಂಗಲ್ಲಿ ಬೇಗನೆ ಹೋದ್ವಿ. ನೋಡಿ ಈ ರೀತಿ ಇದೆ. ಇದ್ರ ಮೇಲೆ ನಾನು ಹೆಚ್ಚಾಗಿ ವಾಯ್ಸನ್ನು ಕೊಡೋಲ್ಲ. ಸೊ ಮಕ್ಕಳ ಆ್ಯಕ್ಟಿವಿಟೀಸ್ ಮತ್ತು ಅವ್ರು ಹೇಳೋ ಅಂಥ ಅವ್ರ ಟಾಪಿಕ್ ಕೊಟ್ಟಿರೋ ಅಂಥದ್ದನ್ನೇ ನಿಮಗೆ ತೋರಿಸ್ತೀನಿ. ಸೊ ನಾನೇನು ವಾಯ್ಸ್ ಕೊಡೋದಿಲ್ಲ. ಸೊ ನೋಡೋಣ, ವಿಡಿಯೋ ಇಲ್ಲಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
If we could, we would fill our hands with all the wonderful things you give us. Then we'd lift them up and give them back to you.
Info bells!
तुझे प्रणाम, हे भगवान तुझे प्रणाम। पढ़ लिखेंगे, योग्य बनेंगे, काम करेंगे, नहीं डरेंगे, हे भगवान तुझे प्रणाम, हे भगवान तुझे प्रणाम। नित्य बढ़ेंगे, बड़े चलेंगे, दो भगवान, हे भगवान, हे भगवान तुझे प्रणाम, हे भगवान तुझे प्रणाम।
Wonderful Friday morning, children.
So all the best. Huh? Spend time with your family, not with phones. Correct. So this is the lesson for everyone. Good. See, I'm also smiling. You also smile.
And ನಾನು ಸ್ಕೂಲಲ್ಲಿ ಇದೇ ರೀತಿಯೇ ನಮ್ಮ, ಅಂದರೆ ನನ್ನ 19 ಕಿಡ್ಸ್ ಸ್ಟೂಡೆಂಟ್ಸ್ ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲ ಅರ್ಥ ಆಗಿರುತ್ತೆ.
Here, here you
ನಮ್ಮಲ್ಲೂ ಸಹ ಇದೇ ರೀತಿಯೇ ಮಾಡ್ತಿದ್ರು. ಸೊ ಅದು ಸಹ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ನನಗೆ ವಾಪಸ್ ಸಿಕ್ಕಿದಾಗಾಯಿತು. And first time, first experience parents ಆಗಿ ನನ್ನ ಮಗನ ಸ್ಕೂಲಲ್ಲಿ ನಾವು ಈ ರೀತಿ ಎಂಟ್ರಿ ಕೊಟ್ಟಿದ್ದು, ಹಾಗೆ ವಿಸಿಟ್ ಮಾಡಿ ಅಲ್ಲಿ ಮಾಡಿದಂತಹ ಎಲ್ಲ ಪ್ರೋಗ್ರಾಮ್ಸನ್ನು ನೋಡ್ತಿರೋದು ಒಂದು ರೀತಿ ತುಂಬಾ ಖುಷಿ ಆಯಿತು ಆ್ಯಂಡ್ ಗುಡ್ experience ಅಂತಲೇ ಹೇಳ್ತೀನಿ. ಸೊ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಸ್ವಲ್ಪ ಲೆಂತಿ ಇದೆ, ಸೊ ನೋಡಿ ಖುಷಿಪಡಿ. ನಿಮಗೂ ಸಹ ಇದೇ ರೀತಿ experience ಆಗಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. And thanks for the watching.
Very good. Good, good.
Video continue ಆಗುತ್ತೆ, ದಯವಿಟ್ಟು ಲಾಸ್ಟ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.
Wild animals. Wild animals lives in the forest.
ಮಕ್ಕಳಿಗೂ ಸಹ ನಾವು ಪ್ರೋತ್ಸಾಹ ಕೊಡೋಣ.
They have fleshy tails. They snore loudly. Tigers have orange stripes. Giraffes have long necks. Elephants have big ears. Monkeys make sweet.
What is this?
Zebras have elephant.
What is this? Elephant, this?
Lion.
Ah, good.
Duck,
No problem.
duck, duck, hen, camel, sheep, cow, horse, buffalo, elephant, dog, cat. Topic is birds. Birds can fly up in the sky, flapping their wings as they go by. Thank you. Parrot talk and cows go cow. Owl wood, while eagle soar. Peacock dance when lightning is near. Wild birds.
Hello.
Wild birds are amazing creatures.
Tell me. So then, I'll go there and I will come back. So let all the parents finish this. Then again I will join. Please treat your kids.
Try to explain. Explain. Srisha, explain about good habits.
Good morning, everyone. My name is Isha. My topic is good habits. Get up early in the morning, brush your teeth twice a day, do morning walk every day, do prayer every day, wash your hands before meals, eat healthy food.
Enough. Enough. Thank you. Say thank you.
Is Digital India. Digital India is a program to make India more advanced using technology. It helps people connect through the internet to learn to and make life easier.
Digital tools like
Namaste everyone. Today my topic is gas. Gas the body energy. Namaste everyone. My name is Akshay Kumar. Today my topic is different clothes of different seasons. We wear cotton clothes in summer. We wear woolen clothes in winter. We wear rainy clothes in rainy season. Thank you.
Very good.
My name is Ananda. I am studying in UKG first section. The topic is vegetable market. Vegetable market different types of vegetables. Onion, onion, cucumber, Cucumber, Brinjal, Tomato, carrot, potato,
Show the vegetable. Onion. Okay. Very good. Radish.
Radish.
That's it. You tell about fruits now.
Good morning, everyone. Good morning, everyone. My name is Jessica. My college is Food Veg Food Food Market. Food Market is a very popular. Food market is a very purpose food. Apple, banana, orange, grape, strawberry.
Healthy food is good for health. Healthy food are ragi ball, rice,
Look at what items is there. Tell the names of the
egg, cheese, fruits, vegetable. My name is Ankur. My topic is unhealthy food. Unhealthy food is not good for health. Chocolate, biscuit, Kurkure, chips.
Namaste everyone. My name is Mokita. My topic is cereals. Cereals are body great source of energy. Cereals gives us ragi, rice, corn, oats, wheat.
My topic is
To caterpillar. Pupa. Caterpillar come out of the pupa. Thank you.
Solar system.
Now is river, water, air, weather, Thank you. My name is Rishika. My topic is aquatic animals which live in water. The all is water. Fish, sharkfish, starfish, octopus. Be close to God. Peaceful place, peaceful and full of positive energy. Thank you. Namaste everyone. Namaste everyone. My name is Harshan. My topic is omnivorous animals. Omnivorous animals are the animals. They eat both the flesh of the animals. Animals like pig, dog, and etc. Omnivorous animals find food only. Thank you.
We can find our activity learner like ABC. Drop of water is very important. Save water, save life, save water, save life, save water, save life. Thank you. Use means to decrease using items more than once. Recycle means to bring back. Thank you.
Everyone, my name is Kanayak. My topic is seed bank. First, soil, seed, water, food, sunlight, air, tool plant, stem, leaf, flower, fruit, flower, roast. Thank you, everyone. Topic is germination of seed. Germination of seed, seed, sprout, sapling, and roots, stem, leaf, flower, and fruits. Thank you.
Science are energy creators. They help us space, habits, and I enjoy.